ಶುಕ್ರ ಗ್ರಹ ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಮತ್ತು ಅತ್ಯಂತ ಉಷ್ಣವಾದ ಗ್ರಹವಾಗಿದೆ. ಸೂರ್ಯನಿಂದ ಇರುವ ದೂರ ನೂರ ಎಂಟು ಪಾಯಿಂಟ್ ಇಪ್ಪತ್ತೊಂದು ಮಿಲಿಯನ್ ಕಿಲೋಮೀಟರ್. ಇದನ್ನು ಮುಂಜಾನೆಯ ನಕ್ಷತ್ರ, ಸಂಜೆಯ ನಕ್ಷತ್ರ, ಬೆಳ್ಳಿ ಚುಕ್ಕಿ, ಹಸಿರು ಮನೆಯ ಗ್ರಹ ಎಂದು ಕರೆಯುತ್ತಾರೆ. ಈ ಗ್ರಹ ತೊಂಬತ್ತೆಂಟು ಪರ್ಸೆಂಟೇಜ್ರಷ್ಟು ಇಂಗಾಲದ ಡೈ ಆಕ್ಸೈಡ್ ಅನಿಲ ಹೊಂದಿರುವುದರಿಂದ ಅತ್ಯುನ್ ಅತ್ಯುಷ್ಣವಾಗಿರಲು ಮತ್ತು ಹಸಿರು ಮನೆ ಗ್ರಹ ಎಂದು ಕರೆಯಲು ಕಾರಣವಾಗಿದೆ. ಶುಕ್ರ ಗ್ರಹವು ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುವುದರಿಂದ ಇಲ್ಲಿ ಸೂರ್ಯನು ಪಶ್ಚಿಮ ದಿಕ್ಕಿನಲ್ಲಿ ಹುಟ್ಟಿ ಪೂರ್ವ ದಿಕ್ಕಿನಲ್ಲಿ ಅಸ್ತನಾಗುತ್ತಾನೆ. ಹಾಗಾಗಿ ಈ ಗ್ರಹವನ್ನು ಹಿಮ್ಮುಖ ಚಲನೆಯನ್ನು ಪಡೆದಿರುವ ಗ್ರಹ ಎಂದು ಕರೆಯಲಾಗಿದೆ. ಇದರ ಭ್ರಮಣ ಅವಧಿ ಎರಡು ನೂರ ನಲವತ್ತ್ಮೂರು ಪಾಯಿಂಟ್ ಜೀರೋ ಎರಡು ದಿನಗಳು. ಇದರ ಸಾಂದ್ರತೆ ಐದು ಪಾಯಿಂಟ್ ಎರಡು ನಾಲ್ಕು ಗ್ರಾಂ ಸೆಂಟಿಮೀಟರ್ ಕ್ಯೂಬ್. ಇದರ ಗುರುತ್ವಾಕರ್ಷಣೆ ಜೀರೋ ಪಾಯಿಂಟ್ ನೈನ್ ಒನ್ ಭೂಮಿಯ ಗುರುತ್ವದಷ್ಟು. ವಾತಾವರಣ ಮುಖ್ಯ ಘಟಕಾಂಶ ಕಾರ್ಬನ್ ಡೈಆಕ್ಸೈಡ್. ಸೌರವ್ಯೂಹದಲ್ಲಿ ಅತಿ ದೀರ್ಘವಾದ ಭ್ರಮಣ ಅವಧಿ ಹೊಂದಿರುವ ಗ್ರಹವಾಗಿದೆ. ಇದರ ಇದರ ಪರಿಭ್ರಮಣ ಅವಧಿ ಎರಡು ನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಸೆವೆನ್ ಜೀರೋ ದಿನಗಳು. ಇದು ಭೂಮಿಗೆ ಅತಿ ಸಮೀಪದಲ್ಲಿರುವ ಗ್ರಹವಾಗಿದೆ. ಈ ಗ್ರಹ ಯಾವುದೇ ಉಪಗ್ರಹ ಹೊಂದಿರುವುದಿಲ್ಲ. ಈ ಗ್ರಹವನ್ನು ಭೂಮಿಯ ಅವಳಿ ಗ್ರಹ ಎಂದು ಕರೆಯಲಾಗುವುದು.